Hi guys, welcome back to another video. So ಇಲ್ಲಿ ಇವತ್ತಿನ ಒಂದು ಬಿಗ್ ಬಾಸ್ ವೋಟಿಂಗ್ ನೋಡಿದ್ರೆ ತುಂಬ ಆಶ್ಚರ್ಯ ಆಗಿದೆ. ಸೊ ಇಲ್ಲಿ 3 ಮತ್ತು 4ನೇ ಸ್ಥಾನದಲ್ಲಿ ದೊಡ್ಡ ಬದಲಾವಣೆ ಅಂತೂ ಆಗಿದೆ. ಸೊ ಯಾಕಂತಂದರೆ ನಿನ್ನೆದಕ್ಕೂ ಮತ್ತು ಇವತ್ತಿನ ನಿನ್ನೆ ಸಂಜೆ ವೋಟಿಂಗ್ ನಾನು ಮಾಡಲಿಲ್ಲ ವಿಡಿಯೋನ, ಸೊ ಸ್ವಲ್ಪ ಕೆಲಸ ಇತ್ತು. ನೆಕ್ಸ್ಟು ನಿನ್ನೆ ಬಂದಂಥ ವೋಟಿಂಗ್ಸು ಮತ್ತು ಇವತ್ತು ಬೆಳಗ್ಗೆ ಬಂದಂಥ ವೋಟಿಂಗ್ಸ್ ಏನಿದೆಯಲ್ಲ, ತುಂಬ ಡಿಫ್ರೆನ್ಸ್ ಇದೆ. ಸೊ ಇಲ್ಲಿ ಅಶ್ವಿನಿ ಮತ್ತು ಕಾವ್ಯ ಅವ್ರ ನಡುವೆ ಸ್ಥಾನ ಬದಲಾವಣೆ ಅಂತೂ 100% ಆಗಿದೆ. ಸೊ ಸ್ವಲ್ಪ ಸ್ವಲ್ಪ ವೋಟ್ಗಳು ಡಿಫ್ರೆನ್ಸ್ ಇದ್ದರೂ ಕೂಡ ಸ್ಥಾನ ಮಾತ್ರ ಬದಲಾವಣೆ ಆಗಿದೆ. ಸೊ ಸಂಜೆ ಹೊತ್ತಿಗೆ ಯಾರಿಗೆ ಎಷ್ಟು ವೋಟ್ ಬೀಳುತ್ತೆ ನೋಡಬೇಕು, ಅದರ ಆಧಾರದ ಮೇಲೆ ಅಲ್ಲಿ ಸ್ಥಾನಗಳ ಸೆಟ್ ಆಗಿಬಿಡ್ತವೆ. ಓಕೆನಾ? ಓಕೆ, ಈ ವಿಡಿಯೋದಲ್ಲಿ ನನ್ನ ಒಪಿನಿಯನ್ ಹೇಳ್ತೀನಿ. ಸೊ ನನ್ನ ಪ್ರಕಾರ ವೋಟಿಂಗ್ ಬಿದ್ದಿರ್ಬೋದು ಅಂತ ಇಷ್ಟು ಹೇಳ್ತೀನಿ. ಸೊ ನೆಕ್ಸ್ಟು ಇಲ್ಲಿ ಯಾರ ಬಗ್ಗೆನೂ ನಾನು ಕೆಟ್ಟದಾಗಿ ಮಾತಾಡ್ತಿಲ್ಲ, ನಿಮ್ಮ ಒಪಿನಿಯನ್ ಏನಿದ್ರು ನೀವು ಹೇಳ್ಬೋದು. ಓಕೆನಾ? ಸೊ ಇಲ್ಲಿ ಫಸ್ಟು ನಾನು ಬರೋದಾದರೆ, ಸೊ ನೆಕ್ಸ್ಟು ಇಲ್ಲಿ ಇವತ್ತು ಯಾರ್ಯಾರಿಗೆ ಎಷ್ಟೆಷ್ಟು ವೋಟಿಂಗ್ ಬಿದ್ದಿದೆ ಅನ್ನೋದನ್ನು ನಾವು ನೋಡೋಣ, ಆಯಿತಾ? ಧ್ರುವಂತ್ ಅವರಿಗೆ ಇವತ್ತು ಬಿದ್ದಿರುವಂಥ ಓಟುಗಳನ್ನು ನೋಡಿದ್ರೆ 31,65,000 ಓಟ್ಗಳನ್ನು ಪಡ್ಕೊಂಡಿದ್ದಾರೆ ಧ್ರುವಂತನ್ನ. ಸೊ ನಿನ್ನೆದಕ್ಕೂ ಇವತ್ತಿನದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಸೊ ಇರಲಿ. ಸೊ ಆದರೂ 31,65,000 ಓಟ್ಗಳಂದರೂ ಏನು ಕಮ್ಮಿ ಅಲ್ಲ. ಬಟ್ ಇಲ್ಲಿ ಅವರು ಡೇಂಜರ್ ಝೋನಲ್ಲಿದ್ದಾರೆ. ಧ್ರುವಣ್ಣ ಏನಿದ್ದಾರೆ ಇವಾಗ ಡೇಂಜರ್ ಝೋನಲ್ಲಿ ಅವರು ಕಾಣಿಸ್ಕೊಳ್ತಾ ಇದ್ದಾರೆ. ಸೊ ನಿಮಗೇನು ಅನಿಸುತ್ತೆ ಗೈಸ್, ಈಗ 6ನೇ ಸ್ಥಾನದಲ್ಲಿ ಯಾರಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ ನಿಮಗೆ ಅನಿಸುತ್ತೆ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ. ನೆಕ್ಸ್ಟು 2ನೇ ಸ್ಥಾನದಲ್ಲಿರುವಂಥ ವ್ಯಕ್ತಿನ ನೋಡೋದಾದರೆ, ಸೊ ನಮ್ಮ ನಿಮ್ಮ ಪ್ರೀತಿಯ ರಘು ಅಣ್ಣ. ಸೊ ಎಲ್ಲರಿಗೂ ಪ್ರೀತಿಯ, ಎಲ್ಲ ಕಂಟೆಸ್ಟೆಂಟ್ಗಳು ಪ್ರಿಯರೇ. ಸೊ ಆದರೂ ರಘು ಅಣ್ಣ, ಸೊ ರಘು ಅಣ್ಣನಿಗೆ ಧ್ರುವಂತ್ ಅಣ್ಣನಿಗಿಂತ ಡಬಲ್ ವೋಟಿಂಗ್ಸ್ ಬಂದಿದೆ. ಸೊ ಬಂದಿರುವಂಥ ವೋಟ್ಗಳನ್ನು ನೋಡೋದಾದರೆ 66,50,000 ವೋಟ್ಗಳನ್ನು ರಘು ಅಣ್ಣ ಪಡ್ಕೊಂಡಿದ್ದಾರೆ. ನಿಮಗೇನು ಅನಿಸುತ್ತೆ ಗೈಸ್, ರಘು ಅಣ್ಣ ನಾಲ್ಕನೇ ಸ್ಥಾನದಲ್ಲಿರೋದು, 5ನೇ ಸ್ಥಾನದಲ್ಲಿರೋದು ಉತ್ತಮನ ಅಥವಾ ಇಲ್ವಾ, ಅಥವಾ ಇನ್ನೂ ಬೇರೆ ಸ್ಥಾನದಲ್ಲಿ ಇರಬೇಕಾಗಿತ್ತ? ಸೊ ದಯವಿಟ್ಟು ಕಾಮೆಂಟ್ ಮಾಡಿ. ನೆಕ್ಸ್ಟು ಕಾವ್ಯ. ಸೊ ಕಾವ್ಯ ಅವರು ನಿನ್ನೆ ಸಂಜೆಗೆ ಸೊ 3ನೇ ಸ್ಥಾನವನ್ನು ಪಡೆದುಕೊಂಡಿದ್ರು. ಬಟ್ ಇವಾಗ ಮುಂಜಾನೆ ಬೆಳಗ್ಗೆ ಅಷ್ಟೊತ್ತಿಗೆ ಸೊ 4ನೇ ಸ್ಥಾನಕ್ಕೆ ಕಾವ್ಯ ಅವರು ಬಂದಿದ್ದಾರೆ. ಸೊ ಇವರಿಗೆ ಬಂದಿರುವಂಥ ವೋಟ್ಗಳನ್ನು ನೋಡೋದಾದರೆ, ಸೊ ಇವತ್ತು ಬೆಳಗ್ಗೆ ಬಂದಿರುವಂಥ ವೋಟ್ಗಳು 75,40,000 ವೋಟ್ಗಳು ಬಂದಿದೆ. ಸೊ ಅಶ್ವಿನಿ ಅವರು ಒಂದು ಸ್ಟೆಪ್ ಮೇಲೆ ಹೋಗಿದ್ದಾರೆ. ನಿನ್ನೆ ಬೆಳಗ್ಗೆ ಅಶ್ವಿನಿ ಅವರು 3ನೇ ಸ್ಥಾನದಲ್ಲಿದ್ದರು ಮತ್ತು ಸಂಜೆ 4ನೇ ಸ್ಥಾನಕ್ಕೆ ಬಂದಿದ್ದರು. ಕಾವ್ಯ ಅವರು ಬೆಳಿಗ್ಗೆ 4ನೇ ಸ್ಥಾನದಲ್ಲಿದ್ದರು, ಆದರೆ ಸಂಜೆ ಹೊತ್ತಷ್ಟಿಗೆ 3ನೇ ಸ್ಥಾನಕ್ಕೆ ಬಂದಿದ್ದರು. ಬಟ್ ಇವಾಗ ಇವತ್ತು ಬೆಳಿಗ್ಗೆ ನೋಡೋದಾದರೆ ಮತ್ತೆ ಸ್ಥಾನದಲ್ಲಿ ಬದಲಾವಣೆಯನ್ನು ಕಂಡುಕೊಂಡಿದೆ. ಸೊ ಅಶ್ವಿನಿ ಮೇಡಮ್ ಅವರು 3ನೇ ಸ್ಥಾನಕ್ಕೆ ಹೋಗಿ ಕಾವ್ಯ ಅವರು 4ನೇ ಸ್ಥಾನಕ್ಕೆ ಬಂದಿದ್ದಾರೆ. ಸೊ ಕಾವ್ಯ ಅವರು ಪಡೆದುಕೊಂಡಂಥ ವೋಟ್ಗಳನ್ನು ನೋಡೋದಾದರೆ, ಸೊ 75,40,000 ವೋಟ್ಗಳನ್ನು ಇವರು ಪಡೆದುಕೊಂಡಿದ್ದಾರೆ. ನೆಕ್ಸ್ಟು ನಮ್ಮ ಅಶ್ವಿನಿ ಮೇಡಮ್ ಅವರು ಸೊ ನಿನ್ನೆ ನಾಲ್ಕನೇ ಸ್ಥಾನದಲ್ಲಿದ್ದರು ಸಂಜೆಗೆ. ಸೊ ಬಟ್ ಇವತ್ತು ಮೂರನೇ ಸ್ಥಾನಕ್ಕೆ ಬಂದು ಅವರಿಗೆ ಬಂದಿರುವಂಥ ಓಟ್ಗಳನ್ನು ನೋಡೋದಾದರೆ 76,80,000 ಓಟ್ಗಳನ್ನು ಪಡೆದುಕೊಂಡಿದ್ದಾರೆ. ಸೊ ನಿಮಗೆ ಅನಿಸುತ್ತೆ ಗೈಸ್ ಇಲ್ಲಿ? ಸೊ ಅಶ್ವಿನಿ ಮತ್ತು ಕಾವ್ಯ ಅವ್ರ ನಡುವೆ ಸೊ ಇಷ್ಟು ಭಾಳ ಡಿಫ್ರೆನ್ಸ್ ಏನಿಲ್ಲ, 1 lakh to 1,40,000 ಅಷ್ಟೇ ವೋಟ್ಸ್ ಡಿಫ್ರೆನ್ಸ್ ಇರೋದು. ಬಟ್ ಇಲ್ಲಿ ನಿಮಗೆ ಮೂರನೇ ಸ್ಥಾನ ಯಾರು ಇರಬೇಕಾಗಿತ್ತು, ನಾಲ್ಕನೇ ಸ್ಥಾನದಲ್ಲಿ ಯಾರು ಇರಬೇಕಾಗಿತ್ತು ಅನ್ನೋದನ್ನು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ, ನೀವು ಕಾಮೆಂಟ್ ಮಾಡಿ, ಆಯಿತಾ? ನೆಕ್ಸ್ಟು ಇಲ್ಲಿ ರಕ್ಷಿತಾ ಅವರ ವಿಷಯಕ್ಕೆ ಬರೋದಾದರೆ, ನಿನ್ನೆನೂ ಕೂಡ ಸೆಕೆಂಡ್ ಪ್ಲೇಸಲ್ಲೇ ಇದ್ದರು, ಇವತ್ತು ಸೆಕೆಂಡ್ ಪ್ಲೇಸಲ್ಲಿದ್ದಾರೆ. ಬಟ್ ಇವರಿಗೆ ಬಂದಿರುವಂಥ ವೋಟ್ಗಳನ್ನು ನೋಡೋದಾದರೆ, ಸೊ ಇಲ್ಲಿ ರಕ್ಷಿತಾಗೆ ಇವತ್ತು ಬೆಳಿಗ್ಗೆ ಬಂದಿರುವಂಥ ವೋಟ್ಗಳು 80,15,000 ವೋಟ್ಗಳು. ಸೊ ರಕ್ಷಿತಾ ಅವ್ರಿಗೂ ಫ್ಯಾನ್ಸ್ ಫಾಲೋಯಿಂಗ್ ಇದೆ. ಸೊ ಇನ್ನೂ ಯಾರು ವೋಟ್ ಮಾಡಿಲ್ಲ ನೋಡಿ, ನಿಮ್ಮ ನಿಮ್ಮ ಪ್ರೀತಿಯ ಕಂಟೆಸ್ಟೆಂಟ್ಗಳು ಹೋಗಿ ದಯವಿಟ್ಟು ವೋಟ್ ಮಾಡಿ, ಆಯಿತಾ? ಸೊ ಅದನ್ನು ಇದನ್ನು ಮಾಡೋದಕ್ಕಿಂತ ವೋಟಿಂಗ್ ಮಾಡಿ ಗೆಲ್ಲಿಸೋದು ಇಂಪಾರ್ಟೆಂಟು, ಆಯಿತಾ? ಸೊ ವೋಟ್ ಮಾಡಿದರೆ ಸಾಕು, ಅವ್ರು ಗೆದ್ದೇ ಗೆಲ್ತಾರೆ, ಆಯಿತಾ? ಸೊ ನೀವು ಯಾರು ಫ್ಯಾನ್ಸೋ ನನಗೆ ಗೊತ್ತಿಲ್ಲ, ಬಟ್ ನಿಮಗೊಬ್ಬರು ಇಷ್ಟ ಆಗಿರ್ತಾರೆ. ಸೊ ನಿಮ್ಮ ವ್ಯಕ್ತಿತ್ವದ ಮೇಲೆ, ನಿಮ್ಮ ಅಭಿಪ್ರಾಯದ ಮೇಲೆ ನೀವು ಒಬ್ಬರನ್ನ ಇಷ್ಟಪಡ್ತಿರ್ತೀರ ಅಂತಂದರೆ ಆ ಕಂಟೆಸ್ಟೆಂಟ್ ಚೆನ್ನಾಗಿದ್ದಾರೆ, ಸೊ ಚೆನ್ನಾಗಿ ಆಟ ಆಡ್ತಿದ್ದಾರೆ, ಸೊ ಚೆನ್ನಾಗಿ ಮಾತಾಡ್ತಾರೆ. ಸೊ ಇದ್ರ ಮೇಲೆ ಅಭಿಪ್ರಾಯ ಮಾಡಿ ಒಬ್ಬರ ಮಾತಿಂದ ಇಷ್ಟಪಡ್ತಾರೆ, ಒಬ್ಬರ ಆ್ಯಕ್ಟಿಂಗ್ ನೋಡಿ ಇಷ್ಟಪಡ್ತಾರೆ. ಸೊ ಇನ್ನೂ ಹಲವಾರು ರೀತಿಯ ಅವರ ವಿಭಿನ್ನತೆಯನ್ನು ನೋಡಿ ನೀವು ಇಷ್ಟಪಡ್ತೀರಾ. ಸೊ ನೀವು ಯಾರನ್ನ ಇಷ್ಟಪಡ್ತೀರಾ ಅಂತಂದರೆ ಯಾವ ಕಂಟೆಸ್ಟೆಂಟ್ನ, ಯಾವ ಸ್ಪರ್ಧೆನ ಇಷ್ಟಪಡ್ತೀರಾ, ಸೊ ಅವ್ರಿಗೆ ಹೋಗಿ ನಿಮ್ಮ ಓಟನ್ನು ಚಲಾಯಿಸಿ, ಆಯಿತಾ? ನೆಕ್ಸ್ಟು ಇಲ್ಲಿ ರಕ್ಷಿತ್ ಅವ್ರದ್ದು ನೋಡೋದಾಯಿತು, 80,15,000 ಓಟನ್ನು ಅವ್ರು ಪಡ್ಕೊಂಡಿದ್ದಾರೆ. ನೆಕ್ಸ್ಟು ಇಲ್ಲಿ ಗಿಲ್ಲಿ ಬರೋದಾದರೆ, ಸೊ ಗಿಲ್ಲಿ ಅವರಂತೂ ಹೆವಿ ಫಾಸ್ಟ್ ತಗೊಂಡಿದ್ದಾರೆ ಗುರು. ಸೊ ನಿನ್ನೆ ಸಂಜೆ ವೋಟಿಂಗು ಮತ್ತು ಇವತ್ತಿನ ವೋಟಿಂಗು ತುಂಬ ಡಿಫ್ರೆನ್ಸ್ ಇದೆ. ಸೊ ನಿನ್ನೆ ಸಂಜೆಗೆ ಅವರಿಗೆ 1 ಕೋಟಿ 31 ಲಕ್ಷ ಅಬೋವ್ ಏನೋ ವೋಟಿಂಗ್ ಇತ್ತು. ಬಟ್ ಇವತ್ತು ಬೆಳಗ್ಗೆ ಅಷ್ಟೊತ್ತಿಗೆ ಅಂದರೆ 12 ಗಂಟೆ ಒಳಗೆ ಸೊ ಅವರಿಗೆ ಬಂದಿರುವಂಥ ಟೋಟಲ್ ವೋಟ್ಸ್ನ ನೋಡೋದಾದರೆ 1,78,90,000 ವೋಟ್ಗಳು ಬಂದಿದೆ. ಏನು ಅನಿಸುತ್ತೆ? ಸೊ ಇಲ್ಲಿ ಫ್ಯಾನ್ಸ್ ಫಾಲೋಯಿಂಗ್ ಯಾರಿಗೆ ಹೆಚ್ಚಿದೆ, ಏನಿಲ್ಲ. ಸೊ ನಾನು ನೀವು ನಿನ್ನೆ ಒಂದು ಪೋಲೋ ಕೂಡ ಹಾಕಿದ್ದೆ, ನಿಮ್ಮ ಮತ ಯಾರಿಗೆ ಅಂತ. ಗಿಲ್ಲಿ ಅವರಿಗೆ 57% ಬಂದಿತ್ತು, ಮತ್ತು ರಕ್ಷಿತಾಗೆ ಒಂದು 15 20% ಬಂದಿತ್ತು, ಮತ್ತು ಅಶ್ವಿನಿ ರಘು ಅವರಿಗೆ 6 1 7 35 ರಕ್ಷಿತಾಗೆ, ಮತ್ತು 7% ರಕ್ಷಿತಾ ಮತ್ತು ಇದು ಅಶ್ವಿನಿ ಮತ್ತು ರಘು ನನಗೆ ಬಂದಿತ್ತು. ಇರಲಿ, ಫೋಲೋನ ಸೈಡಿಗೆ ಇಡೋಣ. ಬಟ್ ನೀವು ಯಾರ ಅಭಿಮಾನಿ? ಸೊ ನೀವು ಯಾರಿಗೆ ಮತವನ್ನು ಚಲಾಯಿಸಿದ್ರ? ದಯವಿಟ್ಟು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ. ನೆಕ್ಸ್ಟು ಈ ಮಿಡ್ ವೀಕಲ್ಲಿ ಸೊ ನಿಮಗೆ ಯಾರು ಮನೆಯಿಂದ ಆಚೆ ಹೋಗಬೇಕು ಅನ್ನಿಸ್ತಾ ಇದೆ? ಸೊ ನನ್ನ ಪರ್ಸ್ನಲ್ ಒಪಿನಿಯನ್ ಏನೇ ಇರ್ಬೋದು, ಬಟ್ ನಿಮ್ಮ ಒಪಿನಿಯನ್ನ ನೀವು ಹೇಳ್ಬೋದು.
ಬಟ್ ನಾನು ಕೇಳಲ್ಲ. ಸೊ ನೀವು ಇವ್ರಿಗೆ ವೋಟ್ ಮಾಡಿ, ನೀವು ಇವ್ರಿಗೆ ವೋಟ್ ಮಾಡಿ. ಸೊ ಮನೆಯಲ್ಲಿ ಯಾರೂ ಕೆಟ್ಟವರಲ್ಲ ಗೈಸ್, ಎಲ್ಲರೂ ತಮ್ಮ ತಮ್ಮ ಇದಕ್ಕೆ ಆಟನ ಆಡ್ತಿರ್ತಾರೆ, ತಮ್ಮ ತಮ್ಮ ಇದ್ರ ಮೇಲೆ. ಸೊ ಅಂದರೆ ಅವ್ರಿಗೆ ಯಾವ ರೀತಿ ಆಡ್ಬೇಕು ಅನ್ಸುತ್ತೋ ಆ ರೀತಿ ಆಡ್ತಿರ್ತಾರೆ. ಸೊ ಆ ಮಾತುಗಳನ್ನು ಆಡ್ತಿರ್ತಾರೆ. ಸೊ ಆ ಪೊಸಿಷನ್ಗೆ ತಕ್ಕಂಗೆ ಆ ರೀತಿ ಮಾತು ಬರಬೇಕಾಗಿರುತ್ತೆ, ಆ ಮಾತನ್ನು ಆಡಿರ್ತಾರೆ. ಸೊ ಬಾಯಿ ತಪ್ಪಿ ಹೋಗಿರ್ಬೋದು, ಹಾಗೇನೋ ಬಂದಿರ್ಬೋದು. ಸೊ ಅದು ಸರಿ ತಪ್ಪುಗಳನ್ನು ವಿಚಾರಣೆ ಮಾಡುವಷ್ಟು ದೊಡ್ಡವನು ನಾನಲ್ಲ, ಆದರೂ ಹೇಳ್ತೀನಿ. ಸೊ ನಿಮ್ಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಆಗಿರುತ್ತಲ್ಲ, ಸೊ ಅವ್ರನ್ನ ಮಾಡಿ. ನೆಕ್ಸ್ಟು ಈ ಮಿಡ್ ವೀಕಲ್ಲಿ ಬಿಗ್ ಬಾಸ್ ಮನೆಯಿಂದ ಯಾರು ಹೊರಗೆ ಹೋಗಬೇಕು ಅಂತ ನಿಮಗೆ ಅನಿಸ್ತಿದೆ? ಸೊ ನಿಮ್ಮ ಒಪಿನಿಯನ್ ನೀವು ತಿಳಿಸ್ಬೋದು, ಆಯಿತಾ? ಸೊ ನನ್ನ ಒಪಿನಿಯನ್ ನನ್ನಲ್ಲಿರುತ್ತೆ, ಸೊ ನಾನು ಹೇಳಲ್ಲ. ಸೊ ನಿಮ್ಮ ಫಾಲೋ ಅಪ್ ಯಾರಿಗೆ? ಸೊ ನೀವು ಈ ವಾರದ ಮಿಡ್ ವೀಕಲ್ಲಿ ಎಲಿಮಿನೇಷನ್ ಯಾರಾಗಬೇಕು, ಸೊ ಯಾರು ಹೋಗಬೇಕು ಅನ್ನೋದನ್ನು ನೀವು ತಿಳಿಸ್ಬೋದು, ಆಯಿತಾ? ನೆಕ್ಸ್ಟು ಇಲ್ಲಿ ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಮತ್ತು ಈ ಬಿಗ್ ಬಾಸ್ BBK 12ನ ಯಾರು ಗೆಲ್ಲಬೇಕು ಅನ್ನೋದನ್ನು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ. ಸೊ ಯಾಕೆ ಗೆಲ್ಲಬೇಕು, ಯಾವ ರೀತಿ ಆಟ ಆಡಿದರು, ಸೊ ಅದನ್ನು ಹಾನೆಸ್ಟಾಗಿ ಕಾಮೆಂಟ್ ಮಾಡಿ, ಆಯಿತಾ? ಓಕೆ ಫ್ರೆಂಡ್ಸ್, ಮತ್ತು ಇವತ್ತು ಒಂದು ಪ್ರೋಮೋ ನೋಡಿದೆ. ಸೊ ಎಲ್ಲರ ಫ್ಯಾನ್ಸು ಸೊ ಬಿಗ್ ಬಾಸ್ BBK 12 ಮನೆಗೆ ಬಂದಿದ್ದಾರೆ, ಆಯಿತಾ? ಸೊ BBK 12 ಮನೆ ಮುಂದೆ ಬಂದಿದ್ದಾರೆ ಫ್ಯಾನ್ಸು. ಸೊ ಅವಾಗ ಅವರ ಒಬ್ಬ ಈಗ ಅಕಸ್ಮಾತ್ ಧ್ರುವಂತನ ಫ್ಯಾನ್ಸ್ ಬಂದಿದ್ದಾರೆ ಅಂದರೆ ಧ್ರುವಂತನ ಬರ್ತಾರೆ. ಸೊ ನಾನು ಈ ರೀತಿ ಆಟ ಆಡ್ತಾ ಇದ್ದೀನಿ, ಸೊ ನೀವಂದರೆ ಇಷ್ಟ, ಸೊ ಇದ್ರ ಬಗ್ಗೆ ಎಲ್ಲ ಹೇಳ್ಕೊಳ್ತಾರೆ. ಸೊ ಇವತ್ತು ಯಾರ್ಯಾರು ಏನೇನು ಹೇಳ್ತಾರೆ ಅಂತ ನೋಡೋಣ. ಸೊ ನಿಮಗೇನು ಅನಿಸ್ತಾ ಇದೆ ಗೈಸ್? ಯಾರಾದರೂ ಅಲ್ಲಿ ಹೋಗಿದ್ರೆ ಕಾಮೆಂಟ್ ಮಾಡಿ, ಆಯಿತಾ? ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿ ಆಗ್ತೀನಿ ಅಂತ ಹೇಳ ಎಲ್ಲರಿಗೂ ಧನ್ಯವಾದಗಳು.